ನಿಖಿತಾ, ನಿಖಿತಾ, ನಿಖಿತಾ!
ಏನು?
ಏನ್ರಿ, ಏನು ಅಷ್ಟೊಂದು ಕೆಲಸ ಮಾಡ್ತೀರಾ? ಬನ್ನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂತ್ಕೊಂಡು. ಪಾಪ ನೀವು ಕೆಲಸ ಮಾಡೋದು ನೋಡಿದ್ರೆ ತುಂಬ ಬೇಜಾರಾಗುತ್ತೆ ನನಗೆ. ಸ್ವಲ್ಪ ಪಾತ್ರೆ ತೊಳ್ಕೊಡ್ಲಾ?
ಇಲ್ಲ ಬಿಡಿ, ನಾನು ತೊಳ್ಕೊತೀನಂತೆ.
ಯಾಕೆ ಯಾಕೆ ಹಿಂಗೆ ಸಪ್ಕಿದ್ದೀರಾ? ಏನಾಯಿತು? ನೋಡಿ, ಈ ಥರ ಸಪ್ಕಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ.
ನೋಡಿ, ನಾನು ಹೆಂಗಾರು ಇರ್ತೀನಿ, ನಿಮಗೇನು?
ಯಾಕ್ರಿ, ನಾನೇನಂದೆ? ಏನಾದ್ರು ತಪ್ಪು ಮಾತಾಡೋದ ನಾನು? ಒಳ್ಳೆ ತಾನೇ ಮಾತಾಡಿದ್ದು.
ನೋಡಿ, ನೀವು ಒಳ್ಳೇದು ಮಾತಾಡೋದು ಬೇಡ, ಕೆಟ್ಟದ್ದು ಮಾತಾಡೋದು ಬೇಡ, ನೀವು ಅನ್ಕೊಟ್ಟು ಮಾತಾಡೋದೇ ಬೇಡ.
ಯಾಕೆ ಯಾಕೆ ಏನಾಯಿತು?
ಏನಾಗಬೇಕು? ಅಲ್ಲ, ನೀವು ಯಾಕೆ ಹೂ ತಂದು ಕೊಟ್ರಿ ನಿನ್ನೆ ದಿವಸ? ನೀವು ನೀವು ಹೂ ತಂದು ಕೊಟ್ಟು ನಂಗೆ ಒಂದು ಸ್ವಲ್ಪ ಇಷ್ಟ ಆಗಿಲ್ಲ.
ಅಯ್ಯೋ, ಏನೋ ಸುಂದರವಾಗಿದ್ದೀರಾ, ಮುಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಆ ಥರ ಹೇಳ್ದೆ, ತಂದುಕೊಟ್ಟೆ, ಅದು ತಪ್ಪಾ?
ನೋಡಿ, ನೀವು ತಂದು ಕೊಡ್ಬೇಕಾಗಿರೋದು ನನಗಲ್ಲ, ನಿಮ್ಮ ಹೆಂಡ್ತಿಗೆ. ಅವಳು ತಂದು ಕೊಡಿ. ನಾನು ಅದು ಬಿಟ್ಟು ನನಗೆ ಹೂ ತಂದು ಕೊಟ್ಟಿರಿ ನೀವು. ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಯ್ತು ನನಗೆ.
ಅಲ್ಲ ಕಣ್ರಿ, ನೆನ್ನೆ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಮಾಡ್ಕೊಂಡ್ರಿ, ಇವಾಗೇನು ಈ ಥರ ಒಳ್ಳೆ ಗಳಿಗೋ ಥರ ಆಡ್ತೀರಿ ಕಣ್ರಿ ನೀವು.
ಏನಾಡಾರು ಗಳ್ಗಂತಾರವ. ನೀವು ಅಂದಿದ್ದೇನು? ತಗೊಂಡಾದ್ಮೇಲೆ ಇವಳು ಬಂದಾಗ, ನನ್ನ ಫ್ರೆಂಡ್ ಬಂದಾಗ, ಏನಾದ್ರು ನಿಮ್ಮ ಹೆಂಡ್ತಿ ಬಂದಾಗ ಅವರೇ ತಗೊಂಡಿರೋದಂತ ನನ್ನ ಮೇಕೆ ಕೇಳಿದ್ರಿ. ನನಗೆ ಹೂ ತಗೊಂಡ್ಕೊಳಂತ ಪರಿಸ್ಥಿತಿ ಇದ್ದೆ ನಾನು. ನನ್ನ ಕಷ್ಟ ನನಗೆ ಗೊತ್ತು. ನನ್ನ ಗಂಡ ನೋಡ್ರಿ ಹೋಗಿ ಜೈಲಲ್ಲಿ ಕೂತವನೆ. ಅದೇ ಐತೆ, ನಾನು ಸಾಯ್ ತಗೊಂತೀನಿ. ಈಗ ಹೂ ತಗೊಂಡು ಸೋಕೆ ಮಾಡಂತ ಇದೆ ನನಗೆ ಅಂತ ಪರಿಸ್ಥಿತಿಲಿ ಇದ್ದೆ ನಾನು. ಜೋಳ ಸರಿ ಆಯ್ತಲ್ಲ ನಿಮ್ದೊಳೆ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಬಿಡಿ.
ಅಯ್ಯೋ ನಿಖಿತಾ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ನೋಡಿ, ಈ ಥರ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿಯಪ್ಪ ನೀವು, ಆಯಿತಾ? ನಾನು ಯಾವುದೇ ಉದ್ದೇಶದಿಂದ ತಂದ್ಕೊಡ್ಲಿಲ್ಲ. ಪಾಪ ನಿಮಗೂ ಗಂಡ ದೂರ ಆಗಿದ್ದಾರೆ, ನಿಮಗೂ ಬೇಜಾರಿರುತ್ತೆ ಅಲ್ವಾ? ಸ್ವಲ್ಪ ಸಮಾಧಾನ ಆಗಲಿ ಅಂತ ತಂದ್ಕೊಟ್ಟೆ ಅಷ್ಟೇ. ಅದು ಏನು ಗೊತ್ತಾ, ನನ್ನ ಹೆಂಡತಿ ತುಂಬ ಹೊಟ್ಟೆ ಕಿಚ್ಚೊಳಗೆ, ಅದಲ್ಲದೆ ನನ್ನ ಬಗ್ಗೆ ತುಂಬ ನನ್ನ ತುಂಬ ಇಷ್ಟಪಡ್ತಾಳಲ್ಲ, ಅದರಿಂದ ನಾನು ಯಾರು ಕೂಟಾದ್ರೂ ಮಾತಾಡಿದ್ರೆ ಅವಳು ತುಂಬ ಬೇಜಾರು ಮಾಡ್ಕೋತಾಳೆ. ಅದಕ್ಕೋಸ್ಕರ ಬರೀ ಮಾತಾಡಿದ್ರೆ ಬೇಜಾರು ಮಾಡ್ಕೋತಾಳೆ, ಅಂಥದ್ರಲ್ಲಿ ನಿಮಗೆ ಹೂ ತಂದು ಕೊಟ್ಟಿದ್ದೀನಿ ಅಂದರೆ ಹುಸಿ ಉರ್ಕೋತಾಳ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳಲಿಲ್ಲ. ಅದು ಬಿಟ್ಟರೆ ಇನ್ನು ಯಾವ ಉದ್ದೇಶನೂ ಇಲ್ಲ ರೀ. ಏನು ಹಿಂಗೆ ನಾನು ಅಷ್ಟು ಪ್ರೀತಿಯಿಂದ ತಂದು ಕೊಟ್ಟಿದ್ದೀನಿ, ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ನೋಡಿ ನೋಡಿ, ಈಗ ಅಂದ್ರಲ್ಲ ಇದೇ ಇಷ್ಟ ಆಯ್ತಿಲ್ಲ ನನಗೆ, ಅದೇನು ಪ್ರೀತಿನ ತಂದ್ಕೊಟ್ಟಿನಿ ಅಂತ.
ಅಲ್ಲ ರೀ, ಪ್ರೀತಿಯಿಂದ ಅಂದರೆ ಫ್ರೆಂಡ್ ಥರ ಪ್ರೀತಿಯಿಂದ ಕಣ್ರಿ. ನೀವು ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ ನೀವು. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನೋಡಿ, ನಾನು ಅವತ್ತೇ ಹೇಳ್ದೆ ಅಲ್ವಾ, ನೀವು ನನ್ನ ಕೂಟ ಆ ಥರ ಮುಜುಗರ ಪಡೋ ಅವಶ್ಯಕತೆ ಇಲ್ಲ ಅಂತ. ನಾನು ಹೇಳಕ್ಕೆ ಹೋಗ್ತೀನಾ? ಹೆಂಡತಿ ಯಾವ ಥರ ಕಲ್ತಿದ್ದಾಳೆ ಬಾಯಿ ಅಂತ ನನಗೆ ಗೊತ್ತಿಲ್ವಾ? ಅವಳು ಬಾಯಿ ನೋಡಿದ್ರೆ ನನಗೆ ಭಯ ಆಗುತ್ತೆ ಅಂಥದ್ರಲ್ಲಿ ನಾನು ಏನು ಹೇಳಕ್ಕೆ ಹೋಗ್ಬಿಡ್ತೀನಾ?
ನೋಡಿ, ನಿಮ್ದು ಯಾಕೋ ಭಾಳ ಅತಿಯಾಗಿ ಮಾತಾಡೋದು ಕಲ್ತಿದ್ದೀರಿ ನೀವು. ಇವೆಲ್ಲ ಮಾತ್ಕೊಂಡು ನನ್ನ ಹತ್ರ ಆಡಬೇಡಿ ನೀವು. ಏನೋ ನಿಮ್ಮ ಮನೇಲಿ ಅನ್ಬಿಟ್ಟು ನೀವು ಒಂದಂಗೆಲ್ಲ ಅನ್ಸ್ಕೊತೀವಿ ಅನ್ಕೊಬಿಟ್ಟಿದ್ದೀರಾ. ಆ ಥರ ಬುದ್ಧಿ ನಾನು ಕಲ್ತಿರ ನಾನು.
ಅಯ್ಯೋ, ಇದೇನು ರೀ, ಇದೇನು ನನ್ನೊಳೆ ವಿಲನ್ ಥರ ತೋರಿಸ್ತಾ ಇದ್ದೀರಲ್ಲ ನೀವು. ನೋಡೋ ಆಡಿಯನ್ಸ್ ಏನು ಅನ್ಕೊಳ್ಳಲ್ಲ, ನನ್ನ ವಿಲನ್ ಅನ್ಕೊಳ್ಳಲ್ವಾ? ನಾನೇನಂದೆ, ಏನೋ ಪಾಪ ನೋವಲ್ಲಿದ್ದಾರೆ, ಗಂಡ ನೋಡಿದ್ರೆ ಜೈಲಲ್ಲಿ ಕುಂತಿದ್ದಾರೆ, ನೆಮ್ಮದಿ ಅನ್ನೋದಿಲ್ವಲ್ಲ, ಒಂದ್ ಸ್ವಲ್ಪ ನೆಮ್ಮದಿ ತಗೊಳ್ಳಿ ಅಂದ್ಬಿಟ್ಟು ಹೂ ತಂದ್ಕೊಟ್ಟೆ. ಅದರಲ್ಲಿ ಏನ್ರಿ ತಪ್ಪು? ಎಲ್ಲದರಲ್ಲೂ ತಪ್ಪು ಹುಡುಕ್ತೀರಲ್ಲ ನೀವು. ನೀವು ಅಷ್ಟು ನಿಮಗೆ ಇಷ್ಟ ಇಲ್ಲ ಅಂದಿದ್ರೆ ಅವಾಗ ಹೇಳ್ಬಿಡ್ಬೇಕಾಗಿತ್ತು ಬೇಡ ಅಂತ. ಹೂವೆಲ್ಲ ಮಾಡ್ಕೊಂಡು ಬತ್ತೋಗಿ ತಿಪ್ಪೆಗೆ ಎಸೆದ್ಮೇಲೆ ಇವಾಗ ಬಂದು ಬೇಜಾರು ಮಾಡ್ಕೋತಾ ಇದ್ದೀರಲ್ಲ, ಯಾಕೆ? ಇನ್ನೊಂದು ಸ್ವಲ್ಪ ಹೂ ಬೇಕಾ ನಿಮಗೆ? ಅದಕ್ಕೇನಾದ್ರು ಕೇಳ್ತಾ ಇದ್ದೀರಾ ಹೆಂಗೆ?
ನೋಡಿ, ನಿಮ್ದು ಭಾಳ ಅತಿ ಆಯ್ತು ನಿಮ್ಮದು. ಏನೋ ನಮ್ಮ ಅಣ್ಣನಿಗೂ ಗೊತ್ತು, ನಮ್ಮ ಅಣ್ಣನ ಫ್ರೆಂಡು ಅನ್ನೋ ಒಂದು ಉದ್ದೇಶಕ್ಕೆ ನಾನು ನಿಮ್ಮ ಕೂಟ್ ಮಾತಾಡ್ತೇನೆ ಅಷ್ಟೇ. ಏನೋ ನಿಮ್ಮ ಮನೇಲಿ ಇವನಿಯಲ್ಲ ಅಂತ ನಾನು ನಾನು ಒಳ್ಳೆ ಉದ್ದೇಶದಿಂದ ನಿಮ್ಮ ಕೂಟ್ ಮಾತಾಡ್ತೇನೆ. ನೀವೇನು ನೀವು ಹಿಂಗೆ ಕೆಟ್ಟದಾಗಿ ತಿಳ್ಕೊತೀರಿ ನೀವು?
ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ, ಇದೇನು ರೀ ನಿಖಿತಾ ಹಿಂಗೆ ಹೇಳ್ತಾ ಇದ್ದೀರಾ? ನಾನೇನು ಕೆಟ್ಟಾಗಿ ತಿಳ್ಕೊತಾ ಇದ್ದೀನಿ? ಅಲ್ಲ, ಸುಮ್ಮನೆ ಏನೇನೋ ಮಾತಾಡ್ತೀರಲ್ರಿ ನೀವು. ನೋಡಿ, ನಮ್ಮನೆಗೆ ಬಂದ ಅತಿಥಿಗಳನ್ನ ನಾವು ಚೆಂದಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ನಮ್ಮನೇಲಿ ನೀವು ಎಷ್ಟು ದಿನ ಇರ್ತೀರೋ ನಿಮ್ಮನ್ನ ನಮ್ಮವರು ಅಂತ ನೋಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಅದು ಬಿಟ್ಟರೆ ಅದರಿಂದ ಯಾವ ಥರದಲ್ಲೂ ಇಲ್ಲ. ನೀವೇನಕ್ಕೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೋತೀರಾ? ಸುಮ್ಮನೆ ಟೆನ್ಷನ್ ತಗೋತಾ ಇದ್ದೀರಾ ಅಷ್ಟೇ ನೀವು. ಆ ಥರ ಎಲ್ಲ ಏನಿಲ್ಲ ರೀ, ನೀವು ಕೂಲಾಗಿರಿ ನೀವು.
ಏನು ಆ ಥರ ಇಲ್ಲ ನೋಡಿ, ಆ ಥರ ಈ ಥರ ನನಗೆ ಗೊತ್ತಿಲ್ಲ. ನಾನು ಹೇಳೋದು ಒಂದೇ ಒಂದು, ದಯವಿಟ್ಟು ನಾನು ಆದಷ್ಟು ಬಿರ್ನೇನೆ ಬೇರೆ ಮನೆ ಮಾಡೋದಂತಾನೆ ಅನ್ಕೊಂಡಿದ್ದು. ಏನೋ ನನ್ನ ಫ್ರೆಂಡ್ಗೂ ಸಹಾಯ ಆಯ್ತದೆ, ಇಬ್ಬರೂ ಸೇರ್ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ಹೋಗ್ಬೋದು, ದಿನಸಿ ಸಾಮಾನು ತಗೋಬೋದು, ಅವಳಿಗೂ ಹೆಲ್ಪ್ ಆಯ್ತದೆ ನನಗೂ ಹೆಲ್ಪ್ ಆಯ್ತದೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇಲ್ಲಿರೋದು. ಅಷ್ಟು ಬಿಟ್ರೆ ಇನ್ಯಾವ ಥರದಲ್ಲಿ ಉದ್ದೇಶ ಇಲ್ಲ ನನಗೆ. ಸುಮ್ಮನೆ ನೀವು ನನ್ನ ಹತ್ರ ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಡಿ ನೀವು.
ಅಯ್ಯಪ್ಪ, ಇದೇ ರೀ, ಇದೇ ಹಿಂಗೆ ಹೇಳ್ತಾ ಇದ್ದೀರಾ? ಅಯ್ಯಪ್ಪ, ನೀವು ಹೇಳೋದು ನನಗೆ ಭಯ ಆಗುತ್ತೆ. ಕೆಟ್ಟ ದೃಷ್ಟಿಲ್ಲ, ನಾನು ಯಾವಾಗ ನಿಮ್ಮ ಕೆಟ್ಟ ದೃಷ್ಟಿಲಿ ನೋಡಿದೆ? ಅದು ಬೇರೆ ನನ್ನ ಹೆಂಡತಿಗೆ ಹಾಕೊಟ್ಬಿಟ್ಟಿರ ಮೇಲೆ ನನ್ನ. ನಾನು ಯಾವಾಗ ಕೆಟ್ಟ ದೃಷ್ಟಿಲಿ ನೋಡಿದೆ? ಏನು ನೋಡ್ತಾ ಇದ್ದೀರಿ? ಕೆಟ್ಟ ದೃಷ್ಟಿ ನೋಡ್ತಾ ಇದ್ದೀರಾ ನಾನು? ನೋಡಿ ಇವಾಗ ಏನು ರೀ, ಸರಿ ಕಣ್ಣೇ ಕಾಣಲ್ಲ ನನಗೆ. ಕಣ್ಣು ಕಾಣ್ದವತ್ತಿಗೆ ತಾನೇ ಕನ್ನಡಕ ಹಾಕಿಸ್ಕೊಂಡಿರೋದು ನಾನು. ಏನು ಸ್ವಲ್ಪ ಅರ್ಥನೇ ಮಾಡ್ಕೊಳ್ಳಲ್ಲ ರೀ. ನನ್ನ ಏನೋ ಅನ್ಕೊಬಿಟ್ಟಿದ್ದೀರಾ, ನಾನು ಆ ಥರ ಟೈಪೋನಲ್ಲ ರೀ. ಏನೋ ಪಾಪ ಗಂಡ ಇಲ್ಲ, ಗಂಡ ಬಿಟ್ಬಿಟ್ಟಿದ್ದಾರೆ, ಗಂಡ ಹೋಗಿ ಜೈಲಲ್ಲಿ ಕೂತಿದ್ದಾರೆ, ಏನೋ ಒಂದು ಕಾಳಜಿ, ಏನೋ ಒಂದು ಕಾಳಜಿ ತೋರಿದ್ರೆ ನೀವೇನು ಈ ಥರ? ಅಯ್ಯೋ ಶಿವನೇ, ನಿಜ ಕಣ್ರಿ, ನನಗಂತೂ ತುಂಬ ಬೇಜಾರಾಗೋಯ್ತು. ಇದೇ ಫಸ್ಟು ಗೊತ್ತಾ, ಕಾಲೇಜ್ ಟೈಮಲ್ಲೆಲ್ಲ ನಾನು ಬರೀ ಮಾತಾಡೋರು ಸಾಕು ಅಂತ ಕಾಯ್ತಾ ಇರೋರು ಹುಡುಗಿರೆಲ್ಲ ನನ್ನ ಸ್ಮೈಲ್ಗೆ ಕಾಯೋರು ಗೊತ್ತಾ. ನನ್ನ ಜೊತೆ ಮಾತಾಡಬೇಕು ಅಂತ ಎಷ್ಟು ಹುಡುಗಿರು ಗುಂಪು ಕಟ್ಕೊ ಬರ್ತಿದ್ರು. ನಾನು ಆದ್ರೂ ನಾನು ಯಾರ ಹತ್ರನೂ ನಾನು ಮಾತಾಡ್ತಾನೆ ಇರಲಿಲ್ಲ ಗೊತ್ತಾ. ನಿಮ್ಗೆ ಗೊತ್ತಾದು ನಾನು ನನ್ನ ಹಿಂದೆ ಎಷ್ಟೋ ಹುಡುಗಿರು ಬಿದ್ದಿದ್ರು, ಎಷ್ಟೋ ಲವ್ ಲೆಟರ್ಸ್ ಸಿಕ್ಕಿತ್ತು ನನಗೆ ಗೊತ್ತಾ. ನಾನು ಎಲ್ಲ ರಿಜೆಕ್ಟ್ ಮಾಡಿದೆ ಗೊತ್ತಾ ನಾನು. ಅಂಥದ್ರಲ್ಲಿ ನೀವು ಹೇಳೋದು ನನಗೆ ಒಂಥರ ಭಯ ಆಗ್ಬಿಡ್ತು ರೀ ನನಗೆ. ಅಲ್ಲಪ್ಪ, ನೆನೆ ಕೊಟ್ಟಾಗ ಚೆನ್ನಾಗೇ ಮಾಡ್ಕೊಂಡಿದ್ದೀರಾ ಹೂವನ್ನು, ಇವಾಗ ನೋಡೋರು ಈ ಥರ ಅಂತ ಇದ್ದೀರಲ್ಲ ನೀವು. ನೋಡಿ ಜನಗಳು ಏನು ಅನ್ಕೊಳ್ಳಲ್ಲ, ನನ್ನ ಬಗ್ಗೆ ಕೆಟ್ಟದಾಗ ಅನ್ಕೊಳ್ಳಲ್ವಾ? ನಾನು ತುಂಬ ನೋಡಿ ಕೆಲ್ಸಕ್ಕೆ ಹೋಗಲ್ಲ, ಯಾಕೆಂದರೆ ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ನಾನು ಕೆಲ್ಸಕ್ಕೆ ಹೋಗ್ತೀರ. ಅಷ್ಟು ಬಿಟ್ಟರೆ ನಾನು ಏನು ಅನ್ಕೊಂಡಿದ್ದೀರಾ ನೀವು? ಸರಿ, ಏನು ನಿಮ್ಮ ಫ್ರೆಂಡ್ ಏನೇನೋ ಹೇಳ್ಬಿಟ್ಟಿದ್ದಲ್ಲ ನನ್ನ ಬಗ್ಗೆ, ಬರಲಿ ಬಿಡಿ, ಅವಳ ಮುಂದೆ ನಾನು ಇದ್ರ ವಿಷಯ ಡಿಸ್ಕಷನ್ ಮಾಡೋಕ್ಕಾಗುತ್ತೆ.
ನೋಡಿ, ನೆನ್ನೆ ದಿವಸ ಹೂವು ನಾನು ತಗೊಂಡೆ ಅಂದೆ, ಅವಳು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಈಗ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದಾಗ ನನ್ನ ಮೇಲೆ ತಪ್ಪು ತಿಳ್ಕೊಳಕ್ಕಿಲ್ವಾ?
ಮತ್ತೆ ನೀವೇ ರೀ ಆ ವಿಷಯನೇ ಕೆದುಕ್ತಾ ಇರೋರು? ನನ್ನ ಪಾಡು ನಾನು ಸುಮ್ಮನಿದ್ದೀನಿ. ಕೇಬಲ್ ಹಾಕ್ಸಿಲ್ವಲ್ಲ ಅಂತ ಖಾಲಿ ಟಿವಿನೇ ನೋಡ್ಕೊಂಡು ಕಾಲ ಕಳೀತಾ ಇದ್ದೀನಿ. ಅಂಥದ್ರಲ್ಲಿ ಬಂದು ನೀವು ಈ ಥರ ನನಗೆ ನೊಂದಿರೋ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಗಾಯ ಮಾಡೋದು ಹೇಗೆ ರೀ ಮಾಡೋದು, ಹೇಗೆ ಮಾಡೋದು? ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಟೈಮ್ ಪಾಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದು ಬೇರೆ ಒಂದು ಫೋನ್ ಕೊಡಿಸಿ ಅಂದರೂ ಕೊಡ್ಸಲ್ಲ, ಮನೇಲಿ ಕೇಬಲ್ ಹಾಕ್ಸಿ ಅಂದರೆ ಹಾಕ್ಸಲ್ಲ. ನನಗೆ ಎಷ್ಟು ಟಾರ್ಚರ್ ಆಗ್ತಾಯಿದೆ ಗೊತ್ತಾ? ಅಂಥದ್ರಲ್ಲಿ ನನಗೆ ನನ್ನ ಟೆನ್ಷನ್ ನನಗಿದೆ, ಸಾವಿರ ಟೆನ್ಷನ್ ಇದೆ ರೀ ನನಗೆ, ಅರ್ಥ ಮಾಡ್ಕೊಳ್ಳಿ. ನೀವು ಈ ಥರ ಆಡ್ತಾ ಇದ್ದೀರಾ? ಕಾಲೇಜ್ ಟೈಮಲ್ಲಿ ಅಷ್ಟು ಹುಡುಗಿರಿದ್ರೆ ನಾನು ಬೀಳಿಲ್ಲ.
ಏ, ನಿಮ್ಮ ಲವ್ ವಿಷಯ, ನಿಮ್ಮ ಕಾಲೇಜ್ ವಿಷಯ ಕೇಳ್ದಾ ಕೇಳ್ದೋದ್ರೆ ನಾನು ಹೇಳ್ತಿರಲ್ಲ ನೀವು. ತೂ, ಇದ್ಯಾಕೋ ಸರ್ ಬರ್ತಿರ ನನಗೆ.
ನಿಮ್ಗೆ ಸರ್ ಬರಲಿಲ್ಲ, ನಾನೇನು ಮಾಡೋಕ್ಕಾಗುತ್ತೆ ರೀ? ನನ್ನ ಪಾಡ ನಾನು ಕುತ್ಕೊಳ್ಳೋಕೆ ಬಿಡ್ರಿ, ಇದು ನಮ್ಮನೆ ಕಣ್ರಿ, ನೀವು ಬಂದಿರೋದು ಹೊರಗಿಂದ. ಇದೇ ನನಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದೀರಾ? ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ ಹಾಗಾದರೆ? ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ಹೊರಟ್ಬಿಡ್ತೀನಿ. ಅಲ್ಲಿ ಪಾರ್ಕಲ್ಲಿ ಹೋಗಿ ನಿದ್ದೆ ಮಾಡ್ಕೊ ಬರ್ತೀನಿ.
ನೋಡಿ, ನಿಮ್ಮ ಮನೇಲಿ ನೀವು ಇರಬೇಡಿ ಅಂತ ಹೇಳಕ್ಕೆ ನಾನು ಯಾರು? ನಾನು ಹೇಳೋದೊಂದು, ನಿಮ್ಮನ್ನ ಹೂ ತಂದ್ಕೊಡಿ ಅಂತ ನಾನು ಕೇಳ್ತಿಲ್ಲ. ತಂದು ಕೊಟ್ಟ ಮೇಲೆ ಅದನ್ನ ನಿಮ್ಮ ಮೇಕ್ ಹಾಕಬೇಕು ಹೊರತು ನನ್ನ ಮೇಕ್ ಹಾಕಂದಾರ? ನನ್ನ ಮೇಕೆ ಕೇಳಿದ್ರಿ ನೀವು ಅವರೇ ತಗೊಂಡ್ರು ಅಂತ. ಹಾಂ, ಅವಳು ಏನು ಅನ್ಕೊಳಕಿಲ್ಲ ನೋಡು, ಗಂಡ ನೋಡು ಜೈಲಲ್ಲಿ ಕುಂತಾನೆ, ಇವಳು ನೋಡಿ ಈ ಸೋಕಿ ಮಾಡ್ತಾಳೆ ಅನ್ಕೊಳಕಿಲ್ವಾ? ನನ್ನ ಫ್ರೆಂಡ್ ನನ್ನ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವಾ? ಇದನ್ನೆಲ್ಲ ನೀವೇ ಅರ್ಥ ಮಾಡ್ಕೋಬೇಕು. ನೊಂದಿರೋರ್ಗೆ ನೋಯಿಸೋದಲ್ಲ ಮತ್ತೆ ಮತ್ತೆ. ನಾನು ಇವು ಮಾಡ್ಕೊಂಡು ಸೋಕಿ ಮಾಡೋಂಥ ಪರಿಸ್ಥಿತಿ ನಾನಿಲ್ಲ. ನಾನು ನನ್ನ ಕಷ್ಟ ಮುಗಿನ ಹೆಂಗೆ ಸಾಕಾನೆ, ಏನು ಮಾಡೋಣ ಎಂತ ಮಾಡೋಣ ಅಂತ ನನಗೆ ನನಗೆ ಸಾವಿರ ಇರ್ತವೆ ನಮಗೆ. ಅದ್ರ ಮಧ್ಯದಲ್ಲಿ ನೀವು ಹಿಂಗೆಲ್ಲ ಇದು ಮಾಡಿದಾಗ ನಮ್ಗೆ ಬೇಜಾರಾಯ್ತದೆ.
ಅದಕ್ಕೆ ಅಲ್ವಾ ನೋಡಿ ನಿಮ್ಗೆ ಕಷ್ಟ ಕೊಡ್ತೀರಾ ಅಂತಲೇ ಇವಾಗ ಏನಂದೆ ನಾನು, ಬೇಕಾದ್ರೆ ಪಾತ್ರೆ ತೊಳ್ಕೊಡ್ತೀನಿ ಅಂತ ಹೇಳಿದೆ. ಹೂವು ಅಂದ್ರೆ ಬೇಕಾದ್ರೆ ಬಟ್ಟೆನೂ ಹೋಗ್ಕೊಡ್ತೀನಿ ರೀ. ನಾನು ಹೆಂಡತಿ ಒಂದಿನ ಈ ಕೆಲಸ ಮಾಡ್ಕೊಟ್ಟಿಲ್ಲ, ಬೇಕಾದ್ರೆ ಕೇಳಿ ಅವ್ಳು ಬರ್ತೆ. ನಿಮಗೆ ಗೊತ್ತಲ್ಲ, ಉಗಿತಾ ಇರ್ತಾಳೆ, ಒಂದು ಕೆಲಸ ಮುಟ್ಟಲ್ಲ ಏನಿಲ್ಲ ಅಂತ. ನಿಮ್ಮ ನೋಡಿದ್ರೆ ನನಗೆ ಒಂಥರ ಹೊಟ್ಟೆ ಉರಿಕಣ್ರಿ, ಅಷ್ಟೊಂದು ಉಗಿತಾಳೆ ನನಗೆ. ಒಂದು ಕೆಲಸ ಮುಟ್ಟಲ್ವಲ್ಲ, ಒಂದು ಕೆಲಸಕ್ಕೆ ಹೋಗಲ್ಲ, ಏನು ಮಾಡಲ್ಲ ಅಂತ. ನನಗೆ ಅವಳು ಕೆಲಸ ಮಾಡ್ಕೊಡ್ಬೇಕು ಅಂತಲೇ ಮೈಂಡಲ್ಲಿ ಬರಲ್ಲ ರೀ. ಈಗ ನಿಮ್ಮ ಕಷ್ಟ ನೋಡಿ ನನಗೇನೋ ಒಂದ್ಸಲಿ ಒಂಥರ ತಳಮಳ, ಬೇಜಾರು ನಿಮ್ಮ ಪರಿಸ್ಥಿತಿ ನೋಡಿ.
ಇವಾಗ ಒಂಟಿ ಹುಡುಗಿರು ತುಂಬ ಜೀವನ ಮಾಡೋದು ಕಷ್ಟ ರೀ. ಪ್ರಪಂಚ ತುಂಬ ಕೆಟ್ಟೋಗಿದೆ ರೀ. ಅಂಥದ್ರಲ್ಲಿ ನನಗೆ ನಿಮ್ಮದೇ ಚಿಂತೆ ಆಗೋಗಿದೆ ರೀ. ನಿಮ್ಮ ಜೀವನದ್ದೇ ನನಗೆ ಚಿಂತೆ ಆಗಿರೋದು ಗೊತ್ತಾ? ಎಷ್ಟು ಬೇಜಾರಾಗುತ್ತೆ ಅಂತ ನೆನೆಸ್ಕೊಂಡ್ರೆ ನನಗೆ ನೈಟ್ ಹೊತ್ತೇ ಬಿಟ್ಟೆ ನಾನು, ಗೊತ್ತಾದು?
ಅಂತ ಓವರ್ ಆಕ್ಟಿಂಗ್ ಏನು ಮಾಡಬೇಕಾಗಿಲ್ಲ. ನನ್ನ ಬಗ್ಗೆ ನೀವೇ ಕತ್ತೀರಿ, ಯಾಕತ್ತೀರಿ ನೀವು? ನಾನು ಇದನ್ನೇ ಬೇಡ ಅಂತಿರೋದು ನಿಮಗೆ. ಅತಿಯಾಗಿ ಕಾಳಜಿ ತೋರೋ ಅವಶ್ಯಕತೆ ಇಲ್ಲ, ನನಗೆ ಕಾಳಜಿ ತೋರ್ತೀರಿ ನೀವು ಅಂತಾನೆ ಹೇಳ್ತಾರದು ನಾನು.
ಏನೋ ಒಂಟಿ ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ನಂಗೆ ಸಹಿಸೋಕ್ಕಾಗಲ್ಲ ರೀ.
ಅದೇ ಯಾವಾಗ ನಿನ್ನ ಮುಂಗಡೆ ಬಂದು ಗೊಡು ಅಂತ ಅಳ್ತಿದ್ದೆ ನಾನು, ಅಳ್ತಿದ್ದೆ ನಾನು. ನೋಡಿ, ನಾನು ಎಂಥವಳು ಅಂತ ಗೊತ್ತಿಲ್ಲ ಇನ್ನು ನಿಮಗೆ. ಸುಮ್ಮನೆ ನನ್ನ ನನ್ನ ವಿಚಾರಕ್ಕೆ ಬರಬೇಡಿ ನೀವು. ಆದಷ್ಟು ಬಿರ್ನೆ ನಾನು ಮೊದಲು ಮನೆ ಖಾಲಿ ಮಾಡ್ಕೊ ಹೋಗ್ತೀನಿ ನಾನು ಬೇರೆ ಕಡೆ ನೋಡ್ಕೊಂಡು.
ಅಯ್ಯೋ ರೀ, ಇದ್ಯಾಕೆ ರೀ, ಯಾಕೆ ಹಿಂಗೆಲ್ಲ ಅಂತ ಇದ್ದೀರಾ? ದಯವಿಟ್ಟು ಬೇಡ ರೀ, ಬೇಡ ಬೇಡ. ದಯವಿಟ್ಟು ನೀವು ಹೋಗ್ತೀನಿ ಅಂದರೆ ನಾನು ನಿಜವಾಗ್ಲೂ ನನ್ನ ಪ್ರಾಣ ಹೊಂಟೋಗುತ್ತೆ ರೀ.
ನಾನು ಹೋಯ್ತೀನಿ, ನಿಮ್ಮ ಪ್ರಾಣ ಯಾಕೆ ಓದೋದು?
ಅದು ಹಾಗೇನೆ ರೀ, ಅದು ಹಾಗೇನೆ. ನಿಮ್ಗೆ ಗೊತ್ತಾಗಲ್ಲ ನಿಮಗೆ. ನಿಮಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ನಿಮಗೆ. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ರೀ ನೀವು. ನೋಡ್ರಿ, ಇನ್ನೂ 15 ವರ್ಷ ಆಗುತ್ತೆ ನಿಮ್ಮ ಯಜಮಾನರು ಬರೋದು ಅಂತೀರಾ. ಒಂಟಿಯಾಗಿ ಜೀವನ ಮಾಡೋದು ಎಷ್ಟು ಕಷ್ಟ ಅದು ನಿಮ್ಗೆ ಗೊತ್ತೇನು ರೀ? ಸಮಾಜದಲ್ಲಿ ತುಂಬ ಕಷ್ಟ ಕಣ್ರೀ. ಒಂಟಿಯಾಗಿ ಬದುಕೋದು ತುಂಬ ಕಷ್ಟ ಇದೆ. ನಿಮ್ಮ ಪರಿಸ್ಥಿತಿ ಅನ್ಕೊಂಡು ನನಗೆ ಕಣ್ಣಲ್ಲಿ ರಕ್ತ ಬರುತ್ತೆ ರೀ.
ತುಂಬ ಅತಿ ಆಯ್ತು ನಿಮ್ಮದು. ನನ್ನ ಪರಿಸ್ಥಿತಿ ನೋಡ್ಕೊಂಡು ನೀವೇ ಕಣ್ಣೀರು ಹಾಕ್ಬೇಕು. ನಿಮ್ಮ ಹೆಂಡತಿ ಪಾಪ ಸಣ್ಣ ಮುಟ್ಟು ಸಾಕಾಗಬೇಕಾಗಿ ಕೆಲಸ ಮಾಡ್ಕೊ ಬರ್ತಾಳೆ. ಅವಳ ಬಗ್ಗೆ ಕಾಳಜಿ ತೋರಿ. ನನಗೆ ನನ್ನ ಬಗ್ಗೆ ನೀವು ತಲೆಗೆಡ್ಸ್ಕೋಬೇಕಾಗಿಲ್ಲ. ಅವಳು ಒಂದು ಎಣ್ಣೆ ತಾನೇ, ಅವಳಿಗೂ ಕೆಲಸ ಮಾಡ್ಕೊಟ್ರೆ ಎಷ್ಟು ಖುಷಿ ಆಗೋದು. ಅದು ಬಿಟ್ಬಿಟ್ಟು ನೀವೇ ಕೊತ್ತಿಯಾಗ ಆಡ್ತಾ ಇದ್ದೀರಿ. ನನ್ನ ವಿಷಯದಲ್ಲಿ ಇವೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ ನೀವು.
ಅಯ್ಯೋ ಶಿವನೇ, ನಾನು ಏನು ರೀ ಮಾಡ್ದೆ? ಏನು ರೀ ಈ ಥರ ಹೇಳ್ತಾ ಇದ್ದೀರಾ? ನೋಡಿ, ನನ್ನ ಕ್ಯಾರೆಕ್ಟರ್ ಬಗ್ಗೆ ನನಗೆ ಅನುಮಾನ ಬರೋ ಥರ ಮಾತಾಡ್ತಾ ಇದ್ದೀರಲ್ರಿ. ನಾನು ಏನು ತಪ್ಪು ಹೇಳಿದ್ನೇನ್ರಿ ಇಷ್ಟು ಹೊತ್ತು ಗಂಟೆ? ಏನೋ ಬಿಡು, ಒಂದೇನೋ ಸಹಾಯ ಮಾಡೋಣ ಅಂತ ಕೇಳಿದ್ದೆ ತಪ್ಪೇನ್ರಿ? ಅಯ್ಯೋ, ಇವತ್ತಿನ ಪ್ರಪಂಚದಲ್ಲಿ ಒಂದು ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಕಣ್ರಿ.
ನಿಮ್ಮ ಜೊತೆ ಮಾತಾಡೋರಿಗೆ ಹುಚ್ಚು ಬೆಪ್ಪು ಎಲ್ಲ ಒಟ್ಟಿಗೆ ಬಂದ್ಬಿಡ್ತದೆ. ಆಯಿತು.
ಬನ್ರಿ, ಸ್ವಲ್ಪ ಹೊತ್ತು ಮಾತಾಡೋಣ ಬನ್ನಿ, ಟೈಮ್ ಪಾಸ್ ಆಗುತ್ತೆ. ನಂಗೆ ಬೋರ್ ಆಗ್ತಾ ಇದೆ ಕಣ್ರಿ. ರೀ, ನಿಮ್ಮ ಫ್ರೆಂಡ್ಗೆ ಹೇಳ್ಬಿಟ್ಟು ಒಂಚೂರು ಕೇಬಲ್ ಹಾಕ್ಸ್ರಿ.
ನಾನೇ ಕೇಳಾನೆ, ಹೋಗಿ ಹೇಳಗಿ ನೀವು.
ಓಹೋ, ತುಂಬ ಕೊಬ್ಬಿದೆ ಕೊಬ್ಬು. ಕರ್ಗಿಸ್ತೀನಿ ಕರ್ಗಿಸ್ತೀನಿ, ಕೊಬ್ಬು ಕರ್ಗಿಸ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.